ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 60. ಅಲ್ಲ, ಇವರು ಒಂದು ತುಂಡು ತಲೆ ಕೂದಲು ಸಿಕ್ಕಿದ್ದಕ್ಕೆ ವಿಷವನ್ನೇ ಕಂಡ ಹಾಗೆ ಊಟವೇ ಬೇಡ ಎಂದು ಹೋಗುತ್ತಿದ್ದಾರಲ್ಲ, ಈ ಪರ್ಫೆಕ್ಟ್ ಮ್ಯಾನ್ ಇವರನ್ನು ಕಟ್ಟಿಕೊಳ್ಳುವವಳ ಗತಿ ಅದೋ ಗತಿ ಎಂದು ಮನದಲ್ಲೇ ಹೇಳಿಕೊಳ್ಳುತ್ತಿದ್ದೇನೆ ಎಂದು ತಿಳಿದು ಜೋರಾಗಿಯೇ ಹೇಳಿದಳು. ನಂತರ ಅಲ್ಲಿ ದತ್ತಾತ್ರೇಯ ಅವರು ಇರುವುದನ್ನು ನೋಡಿ ತಾನು ಏನನ್ನು ಮಾತನಾಡಿದೆ ಎನ್ನುವುದನ್ನು ನೆನೆದು ನಾಲಿಗೆ ಕಚ್ಚಿಕೊಂಡಿದ್ದಳು. ಅಂಕಲ್ ಅದು ಎಂದು ಹೇಳುವವಳನ್ನು ನೋಡಿ ನಕ್ಕವರು, ಪರವಾಗಿಲ್ಲ ಬಿಡು ಪುಟ, ಅವನು ಚಿಕ್ಕವನಿಂದಲೂ ಹಾಗೆ. ಹೀಗೆ ಊಟದಲ್ಲಿ ಸ್ವಲ್ಪವೂ ವ್ಯತ್ಯಾಸ ಆದರೂ ಅಥವಾ ಅದರೊಳಗೆ ಏನಾದರೂ ಸಿಕ್ಕರೂ ಸಹ ಊಟವನ್ನು ಬಿಟ್ಟು ಹೋಗುತ್ತಾನೆ. ಇನ್ನು ನಾನು ಎಷ್ಟೇ ಬಲವಂತ ಮಾಡಿದರೂ ಆ ಊಟ ತಿನ್ನುವುದಿಲ್ಲ. ಊಟ ತಿನ್ನದ ಮೇಲೆ ಹಸಿವಾದರೆ ಏನು ಮಾಡುತ್ತಾರೆ ಎಂದಳು. ಹಾಗೆ ಜಾಸ್ತಿ ಹಸಿವಾದರೆ ಅವನೇ ಬಂದು ಒಂದು ಲೋಟ ಹಾಲು ಕುಡಿಯುತ್ತಾನೆ, ಇಲ್ಲ ಹಣ್ಣುಗಳನ್ನು ತಿನ್ನುತ್ತಾನೆ ಅಷ್ಟೇ, ಆ ಊಟವನ್ನಂತೂ ಮಾಡಲ್ಲ ಎಂದರೆ, ಅಂಕಲ್ ಹಾಗೆ ಮಾಡಿದರೆ ಅವರಿಗೋಸ್ಕರ ಮಾಡಿದ ಅಡಿಗೆ ವೇಸ್ಟ್ ಆಗುವುದಿಲ್ಲವಾ ಎಂದವಳ ಮಾತಿಗೆ ಮುಗುಳು ನಕ್ಕವರು, ಆಗುತ್ತೆ ಪುಟ್ಟ, ಆದರೆ ನಾನು ಅದೇ ಊಟವನ್ನು ಬೆಳಗ್ಗೆ ನಮ್ಮ ಮನೆಯ ಮುಂದೆ ಇರುವ ಬೀದಿ ನಾಯಿಗಳಿಗೆ ಹಾಕುತ್ತೇನೆ. ಇವನ ಹೆಸರಿನ ನೆಪದಲ್ಲಿ ಆ ನಾಯಿಗಳು ಊಟ ಮಾಡುತ್ತವೆ ಎಂದರೆ, ಓಹ್ ಈಗಾದರೆ ತುಂಬ ಕಷ್ಟ ಎಂದು ಮನದಲ್ಲಿಯೇ ಹೇಳಿಕೊಂಡಿದ್ದಳು. ಬಾ ಪುಟ್ಟ, ನೀನು ಕುಳಿತುಕೊಂಡು ಊಟ ಮಾಡು ಎಂದರೆ, ನನಗೆ ಈಗಲೇ ಹಸಿವಿಲ್ಲ ಅಂಕಲ್, ನೀವು ಊಟ ಮಾಡಿ ಎಂದು ಹೇಳಿ ದತ್ತಾತ್ರೇಯ ಅವರಿಗೆ ಬಡಿಸಿಕೊಟ್ಟಿದ್ದಳು. ಅವರು ಊಟ ಮಾಡುವ ತನಕ ಸುಮ್ಮನಿದ್ದವಳು ಊಟ ಮಾಡಿ ಮಲಗಲು ಹೋಗುತ್ತಿದ್ದ ಹಾಗೆ ಆದಿಯ ತಟ್ಟೆಯಲ್ಲಿ ತಣ್ಣಗಾಗಿದ್ದ ಚಪಾತಿಯನ್ನು ತೆಗೆದು ಹಾಟ್ ಬಾಕ್ಸಿನಲ್ಲಿ ಇದ್ದಂತಹ ಬಿಸಿ ಚಪಾತಿ, ಬಿಸಿ ಪಲ್ಯ, ಒಂದು ಬಟ್ಟಲಿನಲ್ಲಿ ಅನ್ನ, ಇನ್ನೊಂದು ಬಟ್ಟಲಿನಲ್ಲಿ ಸಾಂಬಾರ್ ಎಲ್ಲವನ್ನು ಒಂದು ತಟ್ಟೆಗೆ ಜೋಡಿಸಿ ಅವನ ಕೋಣೆಗೆ ತೆಗೆದುಕೊಂಡು ಹೋಗಿದ್ದಳು. ಬಾಗಿಲ ಬಳಿಗೆ ಸಲೀಸಾಗಿ ಬಂದವಳಿಗೆ ಒಳಗೆ ಹೋಗಲು ಭಯ ಆವರಿಸಿತು. ಈ ಊಟವನ್ನು ಬೇಡ ಎಂದರೆ ಏನು ಮಾಡುವುದು ಎಂದು ಹೊರಗೆ ನಿಂತೆ ಯೋಚಿಸಿದವಳು, ಇಲ್ಲ, ಅವರು ಇವತ್ತು ಊಟ ಮಾಡುವ ತನಕ ಬಿಡುವುದಿಲ್ಲ, ಬಿಡಬಾರದು ಎಂದು ತನ್ನಲ್ಲಿಯೇ ದೃಢ ನಿರ್ಧಾರ ಮಾಡಿಕೊಂಡವಳು ಕೋಣೆಯ ಬಾಗಿಲು ತೆಗೆದಿದ್ದರೂ ಸಹ ಒಳಗೆ ಹೋಗದೆ ಹೊರಗೆ ನಿಂತೇ ಬಾಗಿಲನ್ನು ತಟ್ಟಿದಳು. ಅವಳು ಬಾಗಿಲನ್ನು ತಟ್ಟುತ್ತಿದ್ದ ಹಾಗೆ ಬಂದಿರುವುದು ಧೃತಿಯೇ ಎಂದು ಅರಿವಾಗಿತ್ತು. ದತ್ತಾತ್ರೇಯ ಅವರು ಎಂದಿಗೂ ಕೋಣೆಯ ಹೊರಗೆ ನಿಂತು ಬಾಗಿಲು ತಟ್ಟುವುದಿಲ್ಲ, ಹೊರಗಿನಿಂದಲೇ ಕೂಗಿಕೊಂಡು ಸಲೀಸಾಗಿ ಒಳಗೆ ಹೋಗುತ್ತಾರೆ. ಬಾಗಿಲು ತೆಗೆದಿದ್ದರೂ ಯಾಕೆ ತಟ್ಟುತ್ತಿದ್ದೀಯಾ, ಒಳಗೆ ಬಾ ಎಂದು ತಲೆಗೆ ಕೈಕೊಟ್ಟು ಅಂಗಾತ ಮಲಗಿದ್ದನಿಂದಲೇ ಹೇಳಿದನು.
ಅವನ ಮಾತು ಕೇಳಿ ತಟ್ಟೆ ಹಿಡಿದು ಒಳಗೆ ಬಂದಿದ್ದಳು. ಅವಳು ತಟ್ಟೆ ಹಿಡಿದು ಬಂದಿರುವುದನ್ನು ನೋಡಿ ಮಲಗಿದ್ದಲ್ಲಿಂದ ಎದ್ದು ಕುಳಿತವನು, ನನಗೆ ಊಟ ಬೇಡ ಎಂದರೆ ಯಾಕೆ ತೆಗೆದುಕೊಂಡು ಬಂದಿದ್ದೀಯಾ ಎಂದನು. ಅದು ಊಟ ಮಾಡದೆ ಮಲಗಿದರೆ ನಿಮ್ಮ ಹೊಟ್ಟೆಯಲ್ಲಿರುವ ಹುಳುಗಳು ಹಸಿವಿನಿಂದ ನಿಮ್ಮನ್ನೇ ತಿಂದು ಬಿಡುತ್ತವಂತೆ. ಅದಕ್ಕೆ ಹಸಿದು ಮಲಗಬಾರದು, ಊಟ ತಂದಿದ್ದೀನಿ. ಇದು ತಲೆ ಕೂದಲು ಇತ್ತಲ್ಲ ಆ ಊಟ ಅಲ್ಲ, ಬೇರೆ ಊಟ ತಂದಿದ್ದೀನಿ, ಊಟ ಮಾಡಿ ಎಂದು ಹೇಳಿದವಳ ಮಾತಿನಲ್ಲಿ ಅದೆಷ್ಟು ಮುಗ್ಧತೆ ಅಡಗಿತ್ತು. ಅವಳ ಮಾತಿಗೆ ಹುಬ್ಬು ಬೆಸೆದವನು, ಏನು ಹೊಟ್ಟೆಯಲ್ಲಿ ಹುಳುನಾ ಎಂದು ಆಶ್ಚರ್ಯದಲ್ಲಿ ಕೇಳಿದನು. ನಂಗೂ ಗೊತ್ತಿಲ್ಲ, ನನಗೆ ನನ್ನ ಫ್ರೆಂಡ್ ಚರಿತಾ ಹೇಳಿದ್ದು ಎಂದು ಕಣ್ಣಿನ ರೆಪ್ಪೆಗಳನ್ನು ಪಟಪಟ ಬಡಿಯುತ್ತಾ ಹೇಳಿದಳು. ನೀನೋ ನಿನ್ನ ಮಾತುಗಳು ಒಂದೂ ಅರ್ಥವಾಗುವುದಿಲ್ಲ. ಈಗ ನನಗೆ ನಿಜವಾಗಿಯೂ ಊಟ ಬೇಡ, ನನಗೆ ಹಸಿವು ಕೂಡ ಇಲ್ಲ. ಹಸಿವಾದರೆ ನಾನೇ ಬಂದು ತಿನ್ನುತ್ತೇನೆ, ಇಲ್ಲಿಂದ ಹೋಗು ಎಂದನು. ಇಷ್ಟರವರೆಗೆ ಮಗುವಿನ ಹಾಗೆ ಮುಗ್ಧತೆಯಲ್ಲಿ ಮಾತನಾಡುತ್ತಿರುವ ಅವಳಿಗೆ ಈಗ ನಿಜವಾಗಿಯೂ ಕೋಪ ಬಂದಿತ್ತು. ನೋಡಿ, ಅಂಕಲ್ ಥರ ನಿಮಗೆ ಹೇಳಲು ನನಗೆ ಬರುವುದಿಲ್ಲ. ನೀವು ಊಟ ಮಾಡುವವರೆಗೂ ನಾನು ಇಲ್ಲಿಂದ ಹೋಗುವುದಿಲ್ಲ ಅಷ್ಟೇ ಅಲ್ಲ, ನಾನು ಕೂಡ ಊಟ ಮಾಡುವುದಿಲ್ಲ ಎಂದು ಅದೇ ಕೋಪದಲ್ಲಿ ಹೇಳಿ ಹಿಡಿದಿದ್ದ ತಟ್ಟೆಯನ್ನು ಅಲ್ಲಿಯೇ ಟೇಬಲ್ ಮೇಲೆ ಇರಿಸಿ ತಾನು ಅಲ್ಲಿಯೇ ಇದ್ದಂತಹ ಸೋಫಾ ಮೇಲೆ ಕುಳಿತಳು. ತಾಯಿಯ ಪ್ರೀತಿ ಹೇಗಿರುತ್ತದೆ ಎಂದು ಗೊತ್ತಿಲ್ಲ ಅವನಿಗೆ. ತನ್ನ ಮಾವನ ಪ್ರೀತಿಯಲ್ಲಿ ಬೆಳೆದವನು ಹೆಣ್ಣು ಮಕ್ಕಳಿಂದ ದೂರವೇ. ತನ್ನ ಮಾವನನ್ನು ಬಿಟ್ಟರೂ ಇದೇ ಮೊದಲು ಹುಡುಗಿ ಅವನ ಜೊತೆ ಈ ರೀತಿ ಮಾತನಾಡುತ್ತಿರುವುದು. ನೀವು ಊಟ ಮಾಡುವುದಿಲ್ಲ ಎಂದರೆ ನಾನು ಕೂಡ ಊಟ ಮಾಡುವುದಿಲ್ಲ ಎಂದವಳ ಮಾತು ಕೇಳಿದವನು ಅವನ ಹಣೆ ನೀವಿಕೊಂಡು, ನಾನು ಊಟ ಮಾಡಲಿಲ್ಲ ಎಂದರೆ ನೀನು ಯಾಕೆ ಊಟ ಮಾಡುವುದಿಲ್ಲ? ನಾನು ಹಸಿದು ಇದ್ದರೆ ನಿನಗೇನು ಕಷ್ಟ? ಇಷ್ಟಕ್ಕೂ ನನಗೂ ನಿನಗೂ ಏನು ಸಂಬಂಧ ಎಂದು ಕೇಳಬೇಕು ಎಂದುಕೊಂಡವನಿಗೆ ಅದೇಕೋ ಗಂಟಲಿನಿಂದ ಮಾತುಗಳು ಹೊರಬರಲಿಲ್ಲ. ಧೃತಿ, ನನಗೆ ಊಟ ಬೇಡ ಎಂದು ಒಂದು ಸರಿ ಹೇಳಿದರೆ ನಿನಗೆ ಅರ್ಥವಾಗುವುದಿಲ್ಲವಾ? ತೆಗೆದುಕೊಂಡು ಹೋಗು ಇಲ್ಲಿಂದ ಎಂದು ಗದರುವ ರೀತಿಯೇ ಹೇಳಿದನು. ಈ ಬಾರಿ ಹೆದರಲಿಲ್ಲ ಹುಡುಗಿ. ಬದಲಾಗಿ ಮುಖ ಊದಿಸಿ ಮಾತನಾಡದೆ ಸುಮ್ಮನೆ ಕುಳಿತು ಬಿಟ್ಟಳು. ಕ್ಷಣಕ್ಕೊಮ್ಮೆ ಬದಲಾಗುವ ಅವಳ ಮುಖಭಾವವನ್ನು ನೋಡುವುದೇ ಚಂದ ಅವನಿಗೆ. ಅವಳು ಉಸುಮುಸುನಿಂದ ಮುಖ ಊದಿಸಿಕೊಂಡಿರುವುದನ್ನು ನೋಡಿದವನು, ನಾನು ಊಟ ಮಾಡುವವರೆಗೂ ಇವಳು ಬಿಡುವುದಿಲ್ಲ ಎಂದು ಯೋಚಿಸಿ ಟೇಬಲ್ ಮೇಲೆ ಇರಿಸಿದ್ದ ತಟ್ಟೆಯನ್ನು ತೆಗೆದು ಅವಳು ಕುಳಿತಿದ್ದ ಅದೇ ಸೋಫಾ ಮೇಲೆ ಬಂದು ಕುಳಿತು ಊಟ ಮಾಡತೊಡಗಿದನು. ಅವನು ಊಟ ಮಾಡುವುದನ್ನು ನೋಡಿ ಖುಷಿಯಾದರೂ ಅದನ್ನು ತೋರಿಸದೆ ಮುಖ ಊದಿಸಿಯೇ ಕುಳಿತಳು. ನಾನು ಈಗ ಊಟ ಮಾಡುತ್ತಿದ್ದೇನೆ ತಾನೆ, ಇನ್ನೂ ಯಾಕೆ ಮುಖ ಊದಿಸಿಕೊಂಡಿದ್ದೀಯಾ? ಹೋಗಿ ಊಟ ಮಾಡಿ ಮಲಗು ಎಂದವನ ಮಾತು ಕೇಳಿ ತುಟಿಯರಳಿಸಿ ಅಲ್ಲಿಂದ ಹೊರಬಂದಿದ್ದಳು. ಅವಳು ಹೊರ ಹೋಗಿದ್ದನ್ನೇ ನೋಡಿಕೊಂಡು ಮುಗುಳು ನಕ್ಕವನು ಊಟ ಮುಂದುವರಿಸಿದನು. ಮೊದಲ ಬಾರಿಗೆ ಅವನನ್ನು ಸೋಲಿಸಿ ಇವಳು ಗೆದ್ದಿದ್ದಳು. ಅಂಕಲ್ ಬನ್ನಿ ಇಲ್ಲಿ, ನಿಮಗೆ ಏನೋ ಒಂದು ತೋರಿಸಬೇಕು. ಏನು ಪುಟ್ಟ ಅದು, ಇಲ್ಲೇ ಹೇಳು ಎಂದರು.
ಕೇಳದ ಹುಡುಗಿ ಹೇಳಿದರೆ ನಿಮಗೆ ಅಷ್ಟು ಖುಷಿಯಾಗುವುದಿಲ್ಲ, ನೀವೇ ನೋಡುವಿರಂತೆ ಬನ್ನಿ ಎಂದು ಅವರನ್ನು ಆದಿಯ ರೂಮಿನ ಬಳಿಗೆ ಕರೆದುಕೊಂಡು ಹೋದವಳು ನಿಧಾನವಾಗಿ ರೂಮಿನ ಬಾಗಲನ್ನು ಹಿಂದಕ್ಕೆ ಸರಿಸಿ, ಅಲ್ಲಿ ನೋಡಿ, ಊಟ ಮಾಡುವುದಿಲ್ಲ ಎಂದು ಹೇಳಿದಿರಲ್ಲ, ನಾನು ಹೇಗೆ ಊಟ ಮಾಡುವ ಹಾಗೆ ಮಾಡಿದ್ದೀನಿ ಎಂದು ಹುಬ್ಬು ಮೇಲೇರಿಸಿ ಹೇಳಿದ್ದಳು. ಆದಿ ಊಟ ಮಾಡುತ್ತಿರುವುದನ್ನು ನೋಡಿ ನಿಜವಾಗಿಯೂ ದತ್ತಾತ್ರೇಯ ಅವರಿಗೆ ಆಶ್ಚರ್ಯವಾಗಿತ್ತು. ನಾನು ಎಷ್ಟು ಹೇಳಿದರೂ ಸಹ ಊಟ ಮಾಡದವನು ಇಂದು ಅದು ಹೇಗೆ ಊಟ ಮಾಡುತ್ತಿದ್ದಾನೆ ಎನ್ನುವ ಅನುಮಾನ ಕೂಡ ಅವರಿಗೆ. ಆದಿ, ನಾನು ನೋಡುತ್ತಿರುವುದು ಕನಸಲ್ಲ ತಾನೆ? ನಾನು ಮಾಡಿದ ಅಡುಗೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಊಟವೇ ಬೇಡ ಎಂದು ಮಲಗುತ್ತಿದ್ದವನು ಇವತ್ತು ಊಟ ಮಾಡುತ್ತಿದ್ದೀಯಲ್ಲ, ಏನ್ ಸಮಾಚಾರ ಎಂದು ನಗುತ್ತಲೇ ಕೇಳಿಕೊಂಡ ಅವನ ಬಳಿಗೆ ಬಂದಿದ್ದರು. ಧೃತಿ ಕೂಡ ಕಳ್ಳಬೆಕ್ಕಿನ ಹಾಗೆ ದತ್ತಾತ್ರೇಯ ಅವರ ಬೆನ್ನ ಹಿಂದೆಯೇ ಬಂದು ನಿಂತಳು. ಎಲ್ಲ ನಿಮ್ಮಿಂದಲೇ ಮಾವ, ಇವಳನ್ನು ಪುಟ್ಟ ಪುಟ್ಟ ಎಂದು ಚೈಲ್ಡ್ ಮಾಡಿ ಇರಿಸಿದ್ದೀರಾ. ನಾನು ಊಟ ಮಾಡಲಿಲ್ಲ ಎಂದರೆ ಇವಳು ಕೂಡ ಊಟ ಮಾಡುವುದಿಲ್ಲ ಎಂದು ಹಠ ಹಿಡಿದು ಕುಳಿತಿದ್ದಳು. ನನಗೆ ಈಗಲೂ ಪಲ್ಯದೊಳಗೆ ಆ ತಲೆ ಕೂದಲನ್ನು ನೋಡಿ ಹೊಟ್ಟೆ ತೊಳಸಿದ ಹಾಗೆ ಆಗುತ್ತಿದೆ, ಆದರೂ ಕಷ್ಟದಲ್ಲಿ ತಿನ್ನುತ್ತಿದ್ದೇನೆ ಎಂದು ಹೇಳುತ್ತಿದ್ದ ಹಾಗೆ ಧೃತಿಯ ಕಣ್ಣುಗಳು ಗೋಲಿಗಾತ್ರವಾದವು. ಅಂಕಲ್, ನನ್ನನ್ನು ಪುಟ್ಟ ಎಂದರೆ ಇವರಿಗೆ ಯಾಕೆ ಹೊಟ್ಟೆ ಉರಿ, ಅದಕ್ಕೆ ಹೀಗೆಲ್ಲ ಮಾತನಾಡುತ್ತಾರೆ ಎಂದು ಗೊಣಗಿಕೊಂಡು ಅಲ್ಲಿಂದ ಹೊರಬಂದಿದ್ದಳು. ನಿನ್ನನ್ನು ನನ್ನಿಂದ ಈ ಜನ್ಮದಲ್ಲಿ ಬದಲಾಯಿಸಲು ಆಗುವುದಿಲ್ಲ ಎಂದು ತಿಳಿದಿದ್ದೆ. ಆದರೆ ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡಿಯಾದರೂ ನಿನಗೆ ಊಟ ತಿನ್ನಿಸುವವರು ಒಬ್ಬರು ಇದ್ದಾರಲ್ಲ ಎಂದು ಖುಷಿಯಾಗುತ್ತಿದೆ ಎಂದು ಹೇಳಿದವರ ಮಾತಿಗೆ ಏನೂ ಹೇಳದೆ ಮೌನವಾದನು ಆದಿ. ಚಿಟಿ, ಎಸ್ಐ ಪ್ರತಾಪ್ ಹಾಗೂ ಎಸಿಪಿ ಆದಿ ಇಬ್ಬರೂ ಸೇರಿ ನಿನಗೆ ಬಲೆ ಬೀಸಿದ್ದಾರೆ. ಈಗಾಗಲೇ ಸಿಸಿಟಿವಿಯಲ್ಲಿ ನಿನ್ನ ಫೋಟೋ ನೋಡಿ ನಿನ್ನನ್ನು ಹುಡುಕುತ್ತಿದ್ದಾರೆ. ಆ ಎಸಿಪಿ ಎಸ್ಐ ಪ್ರತಾಪ್ಗೆ ನಿನ್ನ ಡೀಟೇಲ್ಸ್ ಕಲೆಕ್ಟ್ ಮಾಡಲು ಹೇಳಿದನಂತೆ. ನಿನ್ನ ಡೀಟೇಲ್ಸ್ ತಿಳಿದುಕೊಂಡು ಅವನು ಏನು ಮಾಡುತ್ತಾನೆ ಎಂದು ನಾನು ನೋಡುತ್ತೇನೆ. ಆದರೆ ನೀನು ಮನೆಯಿಂದ ಹೊರಗೆ ಎಲ್ಲೂ ಬರಬೇಡ, ಆದಷ್ಟು ಹುಷಾರಾಗಿರಬೇಕು. ಆ ಇಬ್ಬರು ಹುಡುಗರು ಸಿಕ್ಕಿ ಹಾಕಿಕೊಳ್ಳುವುದರ ಜೊತೆಗೆ ನಿನ್ನ ಹೆಸರು ಬಾಯಿ ಬಿಟ್ಟಿದ್ದು ಅಲ್ಲದೆ ನಮಗೆ ಸಂಕಷ್ಟ ತಂದೊಡ್ಡಿದ್ದಾರೆ. ಅವನ ಇಲಾಖೆಯಲ್ಲಿ ನಮ್ಮ ಕಡೆಯವರು ಇದ್ದಾರೆ ಎಂದು ಗೊತ್ತಿಲ್ಲದೆ ಸೀಕ್ರೆಟ್ ಇನ್ವೆಸ್ಟಿಗೇಷನ್ ಎಂದು ಮೆರೆಯುತ್ತಿದ್ದಾನೆ. ಆ ಆದಿ ಅದೆಷ್ಟು ದಿನ ಮೆರೆಯುತ್ತಾನೆ ನಾನು ನೋಡುತ್ತೇನೆ ಎಂದರು ಜಯಪ್ರಕಾಶ್. ಆ ಚಿಟಿ ಬೇರೆ ಯಾರೂ ಅಲ್ಲ, ಜಯಪ್ರಕಾಶ್ ಬಲಗೈ ಬಂಟ. ಜಯಪ್ರಕಾಶ್ ಪಕ್ಷಕ್ಕೆ ಸಣ್ಣ ಕೆಲಸಗಾರನಾಗಿ ಸೇರಿಕೊಂಡವನು ಇಂದು ಅವರ ಬಲಗೈ ಬಂಟನಾಗಿದ್ದಾನೆ. ಬಿಡಿ ಬಾಸ್, ಅವನು ಏನೇ ಮಾಡಿದರೂ ನಮ್ಮನ್ನು ಹಿಡಿಯಲು ಆಗುವುದಿಲ್ಲ. ಈಗಾಗಲೇ ನನ್ನ ಹಳೆ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಈಗ ಮಾತನಾಡುತ್ತಿರುವ ನಂಬರ್ ನನಗೆ ನಿಮಗೆ ಬಿಟ್ಟರೆ ಬೇರೆ ಯಾರಿಗೂ ತಿಳಿದಿಲ್ಲ. ಅವನು ಚಾಪೆ ಕೆಳಗೆ ತೂರಿದರೆ ನಾನು ರಂಗೋಲಿ ಕೆಳಗೆ ತೂರುತ್ತೇನೆ. ನಮ್ಮ ಕಡೆಯವರು ಅವನ ಅಕ್ಕಪಕ್ಕ ಇರುವವರೆಗೂ ಅವನು ನಮ್ಮನ್ನು ಏನೂ ಮಾಡಲು ಆಗುವುದಿಲ್ಲ ಎಂದನು ಚಿಟಿ. ಅವರು ನೀಡುವ ಎಂಜಲು ಕಾಸಿಗಾಗಿ ಕೆಲವು ಪೊಲೀಸಿನವರು ತಮ್ಮ ಕರ್ತವ್ಯವನ್ನು ಮರೆತು ತಮ್ಮನ್ನೇ ತಾವು ಅವರಿಗೆ ಮಾರಿಕೊಂಡಿದ್ದಾರೆ. ಈ ನ್ಯಾಯ, ನೀತಿ, ಧರ್ಮ ಎಂದು ಸಾರ್ವಜನಿಕರ ಪರವಾಗಿ ಹೋರಾಡಬೇಕಿದ್ದ ಆ ರಕ್ಷಕರು ಬೇಲಿಯೇ ಎದ್ದು ಹೊಲ ಮೇಯುವಂತೆ ಆದಾಗ ಸಾರ್ವಜನಿಕರಿಗೆ ನ್ಯಾಯ ಎಲ್ಲಿ ಸಿಗುತ್ತದೆ? ಇಂದಿನ ಸಮಾಜದಲ್ಲಿ ಕೆಲವು ಅಧಿಕಾರಿಗಳು ತೆಗೆದುಕೊಳ್ಳುವ ಸಂಬಳಕ್ಕಾದರೂ ಸರಿಯಾಗಿ ನಿಯತ್ತಿನಿಂದ ಕೆಲಸ ಮಾಡಿದ್ದಿದ್ದರೆ ಎಲ್ಲರಿಗೂ ಅಲ್ಲದಿದ್ದರೂ ಕೆಲವರಿಗಾದರೂ ನ್ಯಾಯ ಸಿಗುತ್ತಿತ್ತು. ಕೆಲವರು ಕಣ್ಣ ಮುಂದೆ ತಪ್ಪು ನಡೆಯುತ್ತಿದ್ದರೂ ಸಹ ಹಣದ ಆಸೆಗೋಸ್ಕರ ಬಾಯಿ ಮುಚ್ಚಿದ್ದರೆ, ಇನ್ನೂ ಕೆಲವು ಅಧಿಕಾರಿಗಳು ಭಯದಿಂದ ತಪ್ಪು ಮಾಡುವವರನ್ನು ನೋಡಿದರೂ ಸಹ ಬಾಯಿದ್ದು ಮೂಕರಾಗಿ ಕಣ್ಣಿದ್ದು ಕುರುಡರಾಗಿ ಬಿಡುತ್ತಾರೆ. ಅಷ್ಟೂ ಜನರ ಮುಂದೆ ನನ್ನ ಕೆನ್ನೆಗೆ ಚಪ್ಪಲಿಯಲ್ಲೇ ಒಡೆದೆ ಅಲ್ಲವಾ ಧೃತಿ? ಇದರ ಪರಿಣಾಮ ಏನು ಎಂದು ಮುಂದೆ ನೀನು ಎದುರಿಸಬೇಕಾಗುತ್ತದೆ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡುತ್ತಾನೆ ಎಂದು ತಿಳಿಯಬೇಡ. ನಮಗೆ ಪೆಟ್ಟು ಬಿದ್ದರೆ ಅಷ್ಟು ನೋವಾಗುವುದಿಲ್ಲ. ಆದರೆ ನಾವು ಪ್ರೀತಿಸುವವರಿಗೆ ಸ್ವಲ್ಪ ನೋವಾದರೂ ನಮ್ಮಿಂದ ಸಹಿಸಲು ಆಗುವುದಿಲ್ಲ. ನಾನು ಕೊಡುವ ಪೆಟ್ಟಿನಿಂದ ನೀವಿಬ್ಬರೂ ನರಳಬೇಕು. ನಾನು ಏನು ಮಾಡುತ್ತೇನೆ ಎಂದು ನಿಮಗೆ ಅಂದಾಜು ಕೂಡ ಇಲ್ಲ. ಧನ್ಯವಾದಗಳು. ಮುಂದುವರಿಯುವುದು.